ಕೊಡಗಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಯೋಜಿಸಿದ್ದ 50 ವರ್ಷ ಮೇಲ್ಪಟ್ಟವರ ಕಾಲ್ಚೆಂಡು ಪಂದ್ಯಾವಳಿ ಜನಮನ ರಂಜಿಸಿತು. ವಿರಾಜಪೇಟೆಯ ವಿ ಫ್ರೆಂಡ್ಸ್ ವತಿಯಿಂದ ತಾಲೂಕು ಮೈದಾನದಲ್ಲಿ 2 ದಿನಗಳ ಕಾಲ ನಡೆದ ಕೂರ್ಗ್ ಫುಟ್ಬಾಲ್ ಮಾಸ್ಟರ್ ಕಪ್ ಯಶಸ್ವಿಗೊಂಡಿದೆ. ಶಿವಾಜಿ ತಂಡ ಚಾಂಪಿಯನ್ ಪಟ್ಟ ಅಲಂಕರಿಸಿದ್ರೆ ಸ್ನೇಹಿತರ ಬಳಗಕ್ಕೆ ರನ್ನರ್ ಅಪ್ ಪ್ರಶಸ್ತಿ ದಕ್ಕಿದೆ. ವಿರಾಜಪೇಟೆ ಪುರಸಭೆ ಉಪಾಧ್ಯಕ್ಷೆ ಫಜಿಯಾ ತಬ್ಸುಮ್ ಉದ್ಘಾಟನಾ ಪಂದ್ಯಾಟಕ್ಕೆ ಶನಿವಾರ ಚಾಲನೆ ನೀಡಿದರು. ವಿರಾಜಪೇಟೆ ಪುರಸಭಾ ಅಧ್ಯಕ್ಷೆ ಎಂಕೆ ದೇಚಮ್ಮ ಆಟಗಾರರಿಗೆ ಶುಭ ಕೋರಿದರು. ಇದೊಂದು ವಿನೂತನ ಪಂದ್ಯಾಟವಾಗಿದ್ದು, 5+2 ಆಟಗಾರರ ಒಟ್ಟು 8 ತಂಡಗಳಲ್ಲಿ 56 ಕ್ರೀಡಾಪಟುಗಳು ಭಾಗವಹಿಸಿದ್ದರು. 80ರ ದಶಕದ ಫುಟ್ಬಾಲ್ ಆಟಗಾರರಿಗೆ ಮತ್ತೊಮ್ಮೆ ಮೈದಾನಕ್ಕಿಳಿದು ಚೆಂಡು ಒದೆಯುವ ಸುವರ್ಣಾವಕಾಶ ಸಿಕ್ಕಿತ್ತು. ಬಲಿಷ್ಠ ಆಟಗಾರರ ನಡುವೆ ಟ್ರೋಫಿಗಾಗಿ ಭಾರೀ ಪೈಪೋಟಿ ನಡೆಯಿತು. ಅಂತಿಮವಾಗಿ ಶಿವಾಜಿ ತಂಡ ಹಾಗೂ ಸ್ನೇಹಿತರ ಬಳಗ ಫೈನಲ್ ಹಂತಕ್ಕೆ ಪ್ರವೇಶಿಸಿತು. ಇತ್ತಂಡಗಳು ಉತ್ತಮ ಪ್ರದರ್ಶನ ತೋರಿದ್ರು. ಮೊದಲಾರ್ಧ ಹಾಗೂ ದ್ವಿತೀಯಾರ್ಧದಲ್ಲಿ ಯಾವುದೇ ಗೋಲು ದಾಖಲಾಗಿಲ್ಲ. ಕೊನೆಗೆ ಪೆನಾಲ್ಟಿ ಶೂಟೌಟ್ನಲ್ಲಿ ಸಮಬಲದ ಹೋರಾಟ ನಡೆದು ಟಾಸ್ ಮೂಲಕ ಶಿವಾಜಿ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಸ್ನೇಹಿತರ ಬಳಗ ರನ್ನರ್ ಅಪ್ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿತು. ಫೈನಲ್ ಪಂದ್ಯಾಟವನ್ನು ವೈದ್ಯರು ಹಾಗೂ ಪೊನ್ನಂಪೇಟೆಯ ಕೊಡವ ಎಜುಕೇಷನ್ ಅಕಾಡೆಮಿ ಅಧ್ಯಕ್ಷರಾದ ಎಂಸಿ ಕಾರ್ಯಪ್ಪ ಉದ್ಘಾಟಿಸಿದರು. ಖ್ಯಾತ ವೀಕ್ಷಕ ವಿವರಣೆಗಾರ ಚೆಪ್ಪುಡೀರ ಕಾರ್ಯಪ್ಪ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಂತಾರಾಷ್ಟ್ರೀಯ ಮಾಜಿ ರಗ್ಬಿ ಆಟಗಾರ ಮಾದಂಡ ತಿಮ್ಮಯ್ಯ ಪಂದ್ಯಾಟಕ್ಕೆ ಶುಭ ಹಾರೈಸಿದರು.
ಫುಟ್ಬಾಲ್ ಅನ್ನೋದು ಒಂದು ವರ್ಲ್ಡ್ ಫೇಮಸ್ ಆಗುವಂಥ ಒಂದು ಸ್ಪೋರ್ಟ್. ಇನ್ಫ್ಯಾಕ್ಟ್ ನಾನು ಕಾಲೇಜಲ್ಲಿದ್ದಾಗ ನಾನು 400 ಮೀಟರ್ ಹರ್ಡ್ಲರ್ ಆಗಿದ್ದೆ. ಒಂದು ಚಿಕ್ಕದಾಗಿ ಒಂದು ವಿಷಯ ಹೇಳ್ತೀನಿ. 400 ಮೀಟರ್ ಹರ್ಡ್ಲರ್ ಆಗಿ ನಾನು ಸೆಂಟ್ ಜೋಸೆಫ್ಸಲ್ಲಿ ಓದ್ತಾ ಇದ್ದೆ. ಸೆಂಟ್ ಜೋಸೆಫ್ಸಲ್ಲಿ ಅಥ್ಲೆಟಿಕ್ ಮೀಟ್ ಬಂದಾಗ ನನ್ನ ಪಕ್ಕದಲ್ಲಿ ಒಂದು ಫುಟ್ಬಾಲ್ ಪ್ಲೇಯರ್ ಆ್ಯಕ್ಚುಲಿ ರೇಸ್ ಮಾಡ್ತಿದ್ದ. ನನಗೆ ಬೇರೆ ಯಾರನ್ನೂ ಹೆದರಿಕೆ ಇರಲಿಲ್ಲ. ನಾನು ಪ್ರೊಫೆಷನಲ್ ಅಥ್ಲೀಟ್ ಆಗಿದ್ದೆ. ಆ ಫುಟ್ಬಾಲ್ ಪ್ಲೇಯರ್ನ ನೋಡಿದ್ರೆ ನನಗೆ ಹೆದರಿಕೆ ಆಗ್ತಿದೆ, ಏನಕ್ಕೆ ಅಷ್ಟು ಸ್ಪೀಡ್, ಅಷ್ಟು ಫಾಸ್ಟ್ನೆಸ್ ಇದ್ರು ಅವ್ರ ಹತ್ರ. ಸೊ ಹಾಗಾಗಿ ಫುಟ್ಬಾಲ್ ಅನ್ನೋದು it's a beautiful sport. ಮತ್ತೆ ಏಜ್ ಬಂದಾಗ there's no limit for sport ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಂದರ್ಭದಲ್ಲಿ 50+ ಏನು ಆರ್ಗನೈಸ್ ಮಾಡಿದ್ದೀರಾ, ಇದು ಕಂಟಿನ್ಯೂ ಆಗಲಿ. ವರ್ಷಕ್ಕೊಮ್ಮೆ ಅಲ್ಲ, ಆಕ್ಚುಲಿ ಒಂದು 6 ತಿಂಗಳಿಗೊಮ್ಮೆ ಆದರೂ ಈ ಒಂದು ಟೂರ್ನಮೆಂಟ್ ನಡೀಲಿ. ಈ ಒಂದು ಟೂರ್ನಮೆಂಟ್ ಇಂದಾಗಿ ಬಹಳಷ್ಟು ಜನ ಫಿಟ್ ಆಗ್ತಾರೆ ಹಾಗೂ ಫಿಸಿಕಲಿ ಅವ್ರಿಗೆ ಕೆಪಬಿಲಿಟಿ ಬರ್ತದೆ. ಇನ್ಫ್ಯಾಕ್ಟ್ ಏನಕ್ಕೆ ತಾವೆಲ್ಲ ನೋಡಿರುವಾಗ ಬಹಳಷ್ಟು 40 ಅಥವಾ 50 ವರ್ಷದ ಮೇಲಿನ ಜನರು ಮಾತ್ರ ವ್ಯಾಯಾಮ ನಡೆಸ್ತಾ ಇದ್ದಾರೆ ವಿರಾಜಪೇಟೆಯಲ್ಲಿ. ಇನ್ಫ್ಯಾಕ್ಟ್ ಏನಕ್ಕೆ ಅಂತಂದ್ರೆ ನಾವು ಬೆಳಿಗ್ಗೆ ಹೋಗುವಾಗ ಎಲ್ಲರೂ ವಾಕ್ ಹೋಗೋದೆಲ್ಲ ಕಾಣಿಸ್ತದೆ. ಸೊ ಇದೇ ತರ ಯಂಗ್ಸ್ಟರ್ಸ್ ಅವರ ಈ ಒಂದು ಇನ್ಫ್ಯಾಕ್ಟ್ ಫಿಸಿಕಲ್
50 ವಯಸ್ಸು ಮೇಲ್ಪಟ್ಟ ಯುವಕರನ್ನು ಮಾತ್ರ ಆಡೋದು ಕಾಣ್ತದೆ. ಅದು ಒಂದು ಹೆಮ್ಮೆಯ ವಿಷಯ. ಇವತ್ತು ಮಕ್ಕಳು ಆಡೋದು ಕಾಣುವುದಿಲ್ಲ, ಆದರೆ 50 ವಯಸ್ಸಿನ ಮೇಲ್ಪಟ್ಟ ಯುವಕರು ಮಾತ್ರ ಆಡುವುದು ಅದೊಂದು ಬಹಳ ವಿಶೇಷವಾದ ಕಾರ್ಯಕ್ರಮ. ನಿಮಗೆ ಇದರ ಬಗ್ಗೆ ಹೇಳುವುದಂತ ಹೇಳಿದರೆ, ಹಾಲೆಂಡಲ್ಲಿ 50 ವಯಸ್ಸಿನ ಮೇಲ್ಪಟ್ಟದ್ದು, 60 ವಯಸ್ಸಿನ ಮೇಲೆ, 70 ವಯಸ್ಸಿನ ಮೇಲೆ ಬೇರೆ ಬೇರೆ ಗ್ರೂಪ್ಗಳಿವೆ. ಹಾಕಿ ಆಟ ಪಂದ್ಯಾಟ ಇವತ್ತು ಕೂಡ ನಡೀತಾ ಇದೆ. ನೀವು ಆಲೋಚನೆ ಮಾಡಿ, 70 ವಯಸ್ಸು ಮೇಲಿರುವವರು ಹಾಕಿ ಆಡ್ತಾ ಇರುವಂತ ಒಂದು ವಿಷಯ. ಈ ಗುಂಪು ಮಾಸ್ಟರ್ಸ್ ಟೂರ್ನಮೆಂಟ್ ಕಂಡಕ್ಟ್ ಮಾಡುವವರು ಇದನ್ನು ಇನ್ನು ಮುಂದೆ ಅದೇ ತರ ನಡೆಸ್ಕೊಂಡು ಹೋಗಿ ಈ ಆಟಕ್ಕೆ ಬಹಳ ಒಂದಷ್ಟೊಂದು ಹುರುಪನ್ನು ತರಬೇಕು ಎಂದು ನಾನು ಕೇಳಿಕೊಳ್ತಾ ಇದ್ದೇನೆ. ಅದಕ್ಕೆ ಬೆಂಬಲವಾಗಿ ನಾವೆಲ್ಲ ಖಂಡಿತವಾಗಿ ನಿಲ್ತೇವೆ. ನನಗೂ ಆಡ್ಲಿಕ್ಕೆ ಬಹಳ ಆಸೆ ಇತ್ತು, ಬಟ್ ಒಂದು ಹೆದರಿಕೆ ಏನು ಅಂತ ಹೇಳಿದ್ರೆ, ಹೆಡ್ಡಿಂಗ್ ಹೋಗುವಾಗ ಅದು ಬಾಲ ಅಲ್ಲ ಯಾರ್ದು ಕೂದಲಿಲ್ಲದ ತಲೆ ಅಂತ ಗೊತ್ತಾಗುದಿಲ್ಲ, ತೊಂದರೆ ಆಗ್ಬಹುದು ಅಂತ ಹೇಳಿ ನಾನು ಆಡ್ಲಿಕ್ಕೆ ಬರ್ಲಿಲ್ಲ, ಯಾರಿಗಾದ್ರೂ ಗಾಯ ಆಗ್ಬಹುದು ಅಂತ ಹೇಳಿ.
ಬೆಸ್ಟ್ ಗೋಲ್ ಕೀಪರ್ ಪ್ರಶಸ್ತಿಯನ್ನು ಶಿವಾಜಿ ತಂಡದ ನೆಲಮಕ್ಕಡ ಮೋಹನ್, ಬೆಸ್ಟ್ ಪ್ಲೇಯರ್ ಸ್ನೇಹಿತರ ಬಳಗದ ಜಾನ್ಸನ್, ಬೆಸ್ಟ್ ಆಲ್ರೌಂಡರ್ ಶಿವಾಜಿ ತಂಡದ ಮೋಹನ್, ಹೆಚ್ಚು ಗೋಲ್ ಸ್ಕೋರರ್ ಪ್ರಶಸ್ತಿಯನ್ನು ಸ್ನೇಹಿತರ ಬಳಗ ತಂಡದ ಮರ್ವಿನ್ ಲೋಬೋ ಪಡೆದುಕೊಂಡರು. ಹಿರಿಯ ಆಟಗಾರ 75 ವರ್ಷ ಪ್ರಾಯದ ಸತ್ಯನ್ ಪಂದ್ಯಾಟದಲ್ಲಿ ಪಾಲ್ಗೊಂಡು ಗಮನ ಸೆಳೆದರು. ಇವರಿಗೆ ಉತ್ತಮ ಆಟಗಾರ ಪ್ರಶಸ್ತಿಯೂ ಲಭಿಸಿತು. ಮಾಸ್ಟರ್ಸ್ ಕಪ್ ಫುಟ್ಬಾಲ್ ಆಯೋಜಕರ ವತಿಯಿಂದ ಡಾಕ್ಟರ್ ಎಂಸಿ ಕಾರ್ಯಪ್ಪ ಹಾಗೂ ಎಂಸಿ ಮೋಹನ್ ಅಯ್ಯಪ್ಪ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭ ವಿರಾಜಪೇಟೆ ವೃತ್ತ ನಿರೀಕ್ಷಕ ಅನೂಪ್ ಮಾದಪ್ಪ, ಹಿಂದೂ ಮಲಯಾಳಿ ಸಮಾಜದ ಅಧ್ಯಕ್ಷ ವಿನೂಪ್ ಕುಮಾರ್, ಬಿಲ್ಲವ ಸಮಾಜದ ಅಧ್ಯಕ್ಷ ಗಣೇಶ್, ಉದ್ಯಮಿ ಹೇಮಂತ್, ಪಟ್ಟಣ ಪಂಚಾಯತ್ ಸದಸ್ಯರಾದ ಪೃಥ್ವಿನಾಥ್, ಶಕೀಲ್, ವಕೀಲರಾದ ಟಿಪಿ ಕೃಷ್ಣ, ಶ್ರೀನಿವಾಸ್ ಪ್ರಸಾದ್, ಆನಂದ್ ಮತ್ತಿತರರು ಇದ್ದರು. ಅಶ್ರಫ್, chithaara news, Cheyyandane.